ಶಾಸಕರಾಗಿ ಇರೋದಕ್ಕೆ ಬಿಡೋದೇ ಇಲ್ಲ, ಶಾಸಕರಾಗಿ ಇರೋದೇ ಇಲ್ಲ ಅಂತೇಳಿ
ಯಾರಂತೆ?
ದೇಶ ರಾಜ್ಯ ಎಲ್ಲೂ ಬಿಡಲ್ಲ ಅಂತೆ ಸರ್
ಸಂಸದರು ಸುಧಾಕರ್
ಯಾರು?
ಸಂಸದರು ಹೇಳಿದ್ರು.
ಅವರೇ.
ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತೇಳಿ. ಮಿಸ್ಟರ್ ಎಂ ಪಿ, ನೀವಲ್ಲ, ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡ್ ಅಲ್ಲಿ ನಿನ್ನನ್ನು ಒಳಗೆ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ. Thank you so much.
ನಿಮ್ಮ ನಿಮ್ಮ ಡ್ಯಾನ್ಸು, ನಿಮ್ಮ ಮಾತುಗಳೇ ಅವರಿಗೆ ಪ್ರತಿಯೊಂದು ಕೂಡ ಆಹಾರ ಆಗ್ತಾ ಇದೆ ಅಂತೆ ಸರ್.
ಏ ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ, ಆ ಕಳ್ಳನನ್ನ ಒಳಗ್ ಕಳಿಸ್ತಿರ್ತೀನಿ. ಅದ್ ಹೆಂಗ್ ಕಾಪಾಡ್ಕೊಂತನ ಕಾಪಾಡ್ಕೊಳಕ್ ಹೇಳಿ.
ಯಾವ ರೀತಿ ಆಮಿಷಗಳು ಒಳಗಾಗಿ ಸರ್ ಇವತ್ತು ಸದಸ್ಯರುಗಳು ಅಂತ?
ಏ ನೋಡ್ರಿ, ಏಳೆಂಟು ಕೋಟಿ ಖರ್ಚು ಮಾಡಿದಾನ ಮನುಷ್ಯ, ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು ಏಳೆಂಟು ಕೋಟಿ ಸಂಪಾದಿಸಿದಾನೆ.
ಹ್ಮ್ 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 ಹ್ಮ್
ರಾಜ್ಯ ದೇಶ ಅಲ್ಲ ಸುಧಾಕರ್, ನಿಮ್ಮಪ್ಪ ಕೈಯಲ್ಲಿ ಕೂಡ ನನ್ನೊಂದು ಕೂದಲು ಮುಟ್ಟಕ್ಕಾಗಲ್ಲ. ನಿನ್ನ ಅಖಾಡದಲ್ಲಿ ಬಂದೆ ನಿನ್ನ ನೋಡ್ದಿರೋದು ನಾನು. ನಾನು ಇವತ್ತು ನಂಬರ್ ಗೇಮ್ ನಮ್ಮ ಕಡೆ ಇರಲಿಲ್ಲ, ನಿಮಗೂ ಗೊತ್ತಿತ್ತು. ಹತ್ತೊಂಬತ್ತು ಆ ಕಡೆ ಇತ್ತು, ಹದಿನಾರು ಈ ಕಡೆ ಇತ್ತು. ಸುಧಾಕರ್ ಇಂಥ ಚಾಲೆಂಜ್ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಅಖಾಡಕ್ಕೆ ಇಳಿಬೇಕಾಗತ್ತೆ.
ಎಮ್ ಎಲ್ ಸಿಗಳು ಕೆಲ್ಸಕ್ಕೆ ಬರ್ದಾರ ಮಾತು ಕೇಳ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದಾರೆ, ಅವ್ರಿಗೇನು ಗೊತ್ತಾಗಲ್ಲ
ಏನಾಯ್ತು?
ಸರ್, ಹೋದ್
ಏ ಬಿಡ್ರಿ
ಅನ್ಸುತ್ತೆ ಸರ್.
ಸಲ ಇದೆ ಸರ್, ನಾನು ಹೇಳ್ತೀನಿ ಅದಕ್ಕೆ.
ಬಿಡ್ರಿ. ಹಾ,
ಹೋದ್ ಸಲ ರಾತ್ರೋ ರಾತ್ರಿ ವೈ ಎನ್ ನಾರಾಯಣಸ್ವಾಮಿ ಅವರು ಓಟ್ ತಂದ್ರು, ಅವಾಗ ಯಾರು ಇರ್ಲಿಲ್ವಾ? ಅವ್ರು ಅವಾಗ ಏನಾಗಿದ್ರು ಇವರು? ಹಾಗೇನಾಗಿದ್ರು ಸರ್? ಅದು ಅದನ್ನ ಏನಾದ್ರು ರಾತ್ರಿ ಒಂದೇ ದಿವಸದಲ್ಲಿ ತಂದ್ರು ವೈ ಎನ್ ನಾರಾಯಣಸ್ವಾಮಿ ಅವರು. ವೈ ಎನ್ ನಾರಾಯಣಸ್ವಾಮಿ ಅವರು ಆರು ಕಡೆ ವೋಟ್ ಮಾಡಿದ್ರು. ಚಿತ್ರದುರ್ಗ, ದಾವಣಗೆರೆಯಿಂದ ಹಿಡಿದು ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ತುಮಕೂರು, ಮಧುಗಿರಿ ನಮ್ಮಲ್ಲಿ ವೋಟ್ ಮಾಡಿದ್ರು.
ಸರ್,
ಈಗ ಅವರು ಇದು ಮಾಡ್ಬೋದಾ
ಹದಿನಾರು ಜನ ಇದ್ದು ಸೋತಿದ್ದು ಯಾಕೆ ಅಂತ ಹೇಳಿ ಸರ್.
ಯಾರು?
ಸರ್?
ಅಲ್ಲ ಸರ್, ಅದು ಹೈಕೋರ್ಟ್ ಏನಾಗಿದೆ?
ಹದಿನಾರು ಜನ ಸದಸ್ಯರಿದ್ರು ಕೂಡ ಎಲ್ಲಿ ಎಡವಿದ್ರಿ ಅಂತ ಹೇಳಿ ಸರ್.
ಇಲ್ಲ ಇಲ್ಲ, ಒಂದು ನಿಮಿಷ. ಇಲ್ಲ ಇಲ್ಲ, ಅದೇನಾಗಿದೆ ಅಂದರೆ, ಈಗ ನಾವು ನೋಡಿ ಮೊದಲಿಂದ ಐದು ಜನ ನಮ್ಮ ಕಡೆ ಇರಲಿಲ್ಲ. ನಾನು ಪ್ರತಿ ಸಲ ಐದು ಜನನೇ ಬೈತಿದ್ದಿದ್ದು. ಅದು ಸುಮ್ಮನೆ ಕೆಲವರು ಜನರಲೈಸ್ ಮಾಡ್ತಿದ್ರು, ಆ ಐದು ಜನ ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಅಂತ. ಈಗ ಯಾರು ಕ್ರಾಸ್ ಔಟ್ ಮಾಡಿದ್ದಾರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ. ಅವರು ಹಣಬಲನ ಬಳಸಿದ್ದಾರೆ. ನಾವು ಒಂದು ವಿಷನ್ ಇಟ್ಕೊಂಡಿದ್ದೀವಿ, ನಗರಸಭೆನ ಕ್ಲೀನ್ ಮಾಡ್ತೀವಿ, ಮಾಡಿದ್ದೀವಿ. ನೋಡೋಣ ಹೈಕೋರ್ಟ್ ಜಡ್ಜ್ಮೆಂಟ್ ಏನು ಬರುತ್ತೋ.
ನಿಮ್ಮ ಜೊತೆ ಇದ್ದಂಥ ಸದಸ್ಯರೊಬ್ಬರೇ ಕಣ್ಣೀರು ಹಾಕೊಂಡು ಹೋದ್ರು, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಂತ.
ಇಲ್ಲ, ಕರೆಕ್ಟು. ನೋಡಿ ಏನಾಗಿದೆ, ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮಗಿಲ್ಲಪ್ಪ. ಎಣಗಳ ಮೇಲೆ ದುಡ್ಡು ಅವ್ರು ಮಾಡಿರೋದು, ಎಣಗಳ ಮೇಲೆ ದುಡ್ಡು ಮಾಡಿ ಖರ್ಚು ಮಾಡ್ತಾರೆ. ಏಳೆಂಟು ಕೋಟಿ ಖರ್ಚು ಮಾಡಿದ್ದಾರೆ. ಅಷ್ಟು ಖರ್ಚು ಮಾಡೋ ಶಕ್ತಿ ನಮಗಿಲ್ಲ. ಮಾಡಲಿ, ಜನ ನೋಡ್ತಾ ಇದ್ದಾರೆ. ಇನ್ನು ಹತ್ತು ತಿಂಗಳಿದೆ, ಮತ್ತೆ ನಾವು ಚುನಾವಣೆಗೆ ಜನರು, ಇದು ಜನರಿಂದ ನಡೆದ ಚುನಾವಣೆ ಅಲ್ಲ ಜಡ್ಜ್ಮೆಂಟ್ ತಗೊಳಕ್ಕೆ, ಮೆಂಬರ್ಗಳು ಹಾಕಿರೋ ಓಟು. ಈ ಮೆಂಬರ್ಗಳು ಯಾರೂ ನನಗೂ ಅಷ್ಟು ಪರಿಚಯ ಇಲ್ಲ, ನಾನು ಮಧ್ಯದಲ್ಲಿ ಬಂದವನು. ಆಗಿದೆ, we learn lesson ಅಲ್ವಾ? ಇರಲಿ, ನೋಡೋಣ. ನಾನು ನಮ್ಮ ಸದಸ್ಯರಿಗೆ ಹೇಳ್ತೀನಿ, ಅಂಬರೀಷ್ ನಮ್ಮ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ಹೇಳ್ತೀನಿ, ಇದೇ ನಗರಸಭೆಯಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಕಾಲರ್ ಎಗರಾಕಂಗೆ ಮಾಡ್ತೀನಿ. ಒಬ್ಬ ಗಂಡ್ಸ್ ಎಮ್ ಎಲ್ ಎ ಆಗಿರೋದಂತ ಎಂ ಪಿಗೆ ಹೋಗಿ ಹೇಳಿ.
ಪ್ರದೀಪ್.